ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಜ್ಯೇಷ್ಠ ಲಕ್ಷ್ಮಿ ಪೂಜೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಅಂದರೆ ಜ್ಯೇಷ್ಠ ಮಾಸದಲ್ಲಿ ನಾವು ಜ್ಯೇಷ್ಠ ಲಕ್ಷ್ಮಿ ಪೂಜೆ ಮಾಡೋದ್ರಿಂದ ನಮಗೆ ವಿಶೇಷ ಫಲ ಸಿಗುವಂಥದ್ದು. ನನಗೆ ತುಂಬ ಜನ ಕೂಡ ಮೆಸೇಜ್ ಮಾಡ್ತಾಯಿದ್ರು, ಜ್ಯೇಷ್ಠ ಲಕ್ಷ್ಮಿ ಪೂಜೆ ಯಾವಾಗ ಮಾಡುವಂಥದ್ದು ಅಂತೇಳಿ. ಎಲ್ಲ ತುಂಬ ಅಂದರೆ ಈಗ ಸಾಮಾನ್ಯವಾಗಿ ಆಷಾಢ ಮಾಸದಲ್ಲಿ ಮಾಡ್ತಾರೆ, ಕೆಲವರು ವರಮಹಾಲಕ್ಷ್ಮಿ ಹಬ್ಬದ ಸಮಯದಲ್ಲಿ ಮಾಡ್ತಾರೆ. ಆದರೆ ಈ ಜ್ಯೇಷ್ಠ ಮಾಸದಲ್ಲಿ ಮಾಡುವುದು ತುಂಬ ವಿಶೇಷವಾದದ್ದು. ಹಾಗೆಯೇ ಮತ್ತೊಂದು ಮಾಹಿತಿ ಏನಪ್ಪ ಅಂತಂದರೆ, ಜ್ಯೇಷ್ಠ ಲಕ್ಷ್ಮಿ ಪೂಜೆನ ನಾವು ಯಾವಾಗ ಅಂದರೆ ಅವಾಗ ಮಾಡೋದಕ್ಕೆ ಬರೋದಿಲ್ಲ. ಮೂರು ನಕ್ಷತ್ರಗಳು ಸೇರುವಂಥ ಸಮಯವನ್ನು ನೋಡಿಕೊಂಡು ನಾವು ಈ ಒಂದು ಪೂಜೆಯನ್ನು ಮಾಡಬೇಕಾಗುತ್ತದೆ.
ಯಾಕಂತಂದರೆ ನಾವು ಈ ಜೇಷ್ಠದೇವಿ ಪೂಜೆ ಮಾಡುವ ಕಾರಣ ಏನಪ್ಪ ಅಂತಂದರೆ, ತುಂಬ ಸಾಲದ ಸಮಸ್ಯೆ, ಹಣದ ಸಮಸ್ಯೆ, ಬಡತನ, ಹಾಗೆಯೇ ಪದೇ ಪದೇ ಗರ್ಭಪಾತ ಆಗುವಂಥದ್ದು, ಮನೆಯಲ್ಲಿ ಕಷ್ಟಗಳು ಹೆಚ್ಚಾಗುವಂಥದ್ದು ಆಗಿದ್ದಾಗ ನೀವು ಈ ಒಂದು ಜ್ಯೇಷ್ಠಾದೇವಿ ಪೂಜೆಯನ್ನು ಮಾಡಬೇಕಾಗುತ್ತದೆ. ಇದನ್ನು ಏನಪ್ಪ ಅಂದರೆ 16 ವರ್ಷಗಳು ಮುಂದುವರ್ಸ್ಕೊಂಡು ಹೋದರೆ ನಿಮ್ಮ ಜೀವನದಲ್ಲಿ ಕಷ್ಟಗಳೇ ಇರೋದಿಲ್ವಂತೆ, ಅಷ್ಟು ನಿಮಗೆ ಸಮೃದ್ಧಿ ಹೆಚ್ಚಾಗ್ತಾ ಹೋಗುತ್ತಂತೆ. ಇದೊಂದು ವ್ರತ ರೀತಿಯಲ್ಲೇ ನೀವು ಮಾಡಬೇಕಾಗುತ್ತದೆ. ಅಂದರೆ ಇದನ್ನು ನಾವು ಸುಮ್ಮನೆ ಹೇಗೆ ಬೇಕಾದಾಗ ಮಾಡೋದಕ್ಕೆ ಬರೋದಿಲ್ಲ. ಇದನ್ನು ನಾವು ವ್ರತದ ದಾರವನ್ನು ಸಿದ್ಧತೆ ಮಾಡ್ಕೋಬೇಕು, ನಾವು ಜ್ಯೇಷ್ಠ ಗೌರಿಯನ್ನು ಸಿದ್ಧತೆ ಮಾಡ್ಕೋಬೇಕು. ಹೀಗೆ ಸಿದ್ಧತೆಗಳನ್ನು ಮಾಡಿಕೊಂಡು ನಂತರದಲ್ಲಿ ನಾವು ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಬನ್ನಿ, ಮೊದಲು ಸಿದ್ಧತೆ, ಅದ್ರ ಜೊತೆಲಿ ಯಾವ ದಿನ ಪ್ರಾರಂಭ ಮಾಡಬೇಕು ಅಂತೇಳಿ ತಿಳಿದುಕೊಳ್ಳೋಣಂತೆ. ನೋಡಿ, ಈ ವ್ರತದ ದಾರವನ್ನು ಯಾರು ಪೂಜೆ ಮಾಡ್ತಾರೋ ಅವರು ಸಿದ್ಧತೆ ಮಾಡಿಟ್ಕೊಂಡು ಪೂಜೆ ಮಾಡಿ ಕಟ್ಟಿಕೊಂಡು ನಂತರದಲ್ಲಿ ನೀವು ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ನೋಡಿ, ಎರಡು ಬಣ್ಣದ ಹಂಗನೂಲು ಸಿಗುತ್ತದೆ, ಅಂದರೆ ಬಿಳಿ ಮತ್ತು ಹಳದಿ ಬಣ್ಣದ್ದು. ಒಂದು ಪಕ್ಷದ ಹಳದಿ ಬಣ್ಣದ ಸಿಗದೆ ಹೋದಾಗ ನೀವು ಬಿಳಿ ಬಣ್ಣದ ಹಂಗನೂಲಿಗೆ ನೀವು ಒಂದು ಸ್ವಲ್ಪ ಅರಿಶಿಣವನ್ನು ಹಚ್ಬಿಟ್ಟು ನಂತರದಲ್ಲಿ ನೀವು ವ್ರತದ ದಾರವನ್ನು ಸಿದ್ಧತೆ ಮಾಡ್ಕೋಬಹುದು. ನಾನು ಹಳದಿ ಬಣ್ಣದ ದಾರದಲ್ಲೇ ಸಿದ್ಧತೆ ಮಾಡಿ ತಿಳಿಸ್ಕೊಡ್ತಾ ಇದ್ದೇನೆ. ಇದನ್ನು ನೀವು 16 ಗಂಟುಗಳನ್ನು, 16 ಎಳೆಗಳನ್ನು ತೆಗೆದುಕೊಂಡು ಹಾಕಬೇಕಾಗುತ್ತದೆ. ಅಂದರೆ ಒಂದು ಅಂಗನೂಲಿನಲ್ಲಿ 5 ಎಳೆ ಇರುತ್ತೆ, ಒಂದೊಂದರಲ್ಲಿ ಒಂದಿರುತ್ತೆ, ಒಂದರಲ್ಲಿ 5 ಎಳೆ ಇರುತ್ತೆ. ನಾನು ಆ ರೀತಿ 5 ಎಳೆ ಇರುವಂಥದ್ದನ್ನು ನಾನು ತೆಗೆದುಕೊಂಡು ನಾನು ಸಿದ್ಧತೆ ಮಾಡ್ಕೊಂಡಿದ್ದೇನೆ. 16 ಎಳೆ ದಾರವನ್ನು ತೆಗೆದುಕೊಂಡು ಸಿದ್ಧತೆ ಮಾಡಿ ಈಗ ಗಂಟನ್ನು ಹಾಕ್ತಾ ಇದ್ದೇನೆ. ಮಧ್ಯದಲ್ಲಿ ನೀವು ಹೂವನ್ನು ಇಟ್ಟು ಗಂಟು ಹಾಕ್ತಿರಲ್ಲ, ಅದನ್ನು ಕೂಡ ನೀವು ಲೆಕ್ಕಕ್ಕೆ ತೆಗೆದುಕೊಂಡು 16 ಗಂಟೆಗಳನ್ನು ಹಾಕಬೇಕಾಗುತ್ತದೆ. ನೋಡಿ, ಜ್ಯೇಷ್ಠ ಲಕ್ಷ್ಮಿ ಪೂಜೆಯನ್ನು ನಾವು ವರ್ಷದಲ್ಲಿ ಒಮ್ಮೆ ಮಾಡಿದರೆ ಸಾಕು. ಇದು ನಮಗೆ ಅನುರಾಧ ನಕ್ಷತ್ರದ ನಾವು ಸಿದ್ಧತೆ ಮಾಡಿಕೊಂಡು ಜ್ಯೇಷ್ಠ ನಕ್ಷತ್ರದಲ್ಲಿ ಪೂಜೆ ಮಾಡಿ ಮೂಲ ನಕ್ಷತ್ರದಲ್ಲಿ ವಿಸರ್ಜನೆ ಮಾಡಬೇಕು. ಅದು ಇರೋ ಪದ್ಧತಿ. ಹಾಗೇನೆ ನಾವು ಹೇಗೆಂದ್ರೆ ಹಾಗೆ ಈ ಪೂಜೆಯನ್ನು ಮಾಡೋದಕ್ಕೆ ಬರೋದಿಲ್ಲ. ಇದು ತುಂಬ ವಿಶೇಷವಾಗಿ ಮಾಡುವಂಥ ಪೂಜೆ. ತುಂಬ ಜನ ಅನ್ಕೊಳ್ತಾರೆ ಇದು ಕಷ್ಟದಲ್ಲಿ ನಾವು ಮಾಡುವಂಥದ್ದು ಅಂತೇಳಿ. ಕಷ್ಟದಲ್ಲಿ ಅಂತಲ್ಲ, ನಮ್ಮ ಕಷ್ಟಗಳನ್ನು ಕಡಿಮೆ ಮಾಡಲು ನಾವು ಮಾಡಿಕೊಳ್ಳುವಂಥ ಪೂಜೆ ಇದು. ಈಗ ನೋಡಿ, ನಮಗೆ ಅನುರಾಧ ನಕ್ಷತ್ರ ಎಂದು ಪ್ರಾರಂಭವಾಗುತ್ತದೆ ಅನ್ನೋದಾದ್ರೆ,
ನಮಗೆ ಅನುರಾಧ ನಕ್ಷತ್ರ ಎಂದು ಪ್ರಾರಂಭವಾಗುತ್ತದೆ ಅನ್ನೋದಾದರೆ 19ನೇ ತಾರೀಕು ಬುಧವಾರ ಸಾಯಂಕಾಲ 5:23 ಪ್ರಾರಂಭವಾದರೆ 20ನೇ ತಾರೀಕು ಗುರುವಾರ ಸಂಜೆ 6:10 ಮುಕ್ತಾಯವಾಗುತ್ತದೆ. ಅಂದರೆ ಅನುರಾಧ ನಕ್ಷತ್ರ, ಈ ಒಂದು ಅನುರಾಧ ನಕ್ಷತ್ರದಲ್ಲಿ ಅಂದರೆ ಇವತ್ತು ಗುರುವಾರ ನೀವು ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳಬಹುದು. ನಂತರದಲ್ಲಿ ನಿಮಗೆ ಇನ್ನೊಂದು ಮುಖ್ಯವಾದ ಮಾಹಿತಿ, ಜ್ಯೇಷ್ಠ ನಕ್ಷತ್ರದಲ್ಲಿ ನೀವು ಪೂಜೆ ಪ್ರಾರಂಭ ಮಾಡಬೇಕು, ಹಾಗೆ ಮುಕ್ತಾಯ ಮಾಡೋದಕ್ಕೆ ಬರೋದಿಲ್ಲ, ಮೂಲ ನಕ್ಷತ್ರದಲ್ಲೇ ಮುಕ್ತಾಯ ಮಾಡಬೇಕಾಗುತ್ತದೆ. ಹಾಗಾಗಿ ನಿಮಗೆ ಜ್ಯೇಷ್ಠ ನಕ್ಷತ್ರ ಪ್ರಾರಂಭವಾಗುವಂಥದ್ದೇ ಗುರುವಾರ ಸಂಜೆ 6:11 ಪ್ರಾರಂಭವಾಗಿರುವಂಥದ್ದು. 21ನೇ ತಾರೀಕು ಶುಕ್ರವಾರ ಸಂಜೆ 6:19ವರೆಗೂ ನಮಗೆ ಜ್ಯೇಷ್ಠ ನಕ್ಷತ್ರವಿರುತ್ತದೆ. ನೀವು ಶುಕ್ರವಾರ ಈ ಜ್ಯೇಷ್ಠ ಲಕ್ಷ್ಮಿಯನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ಪೂಜೆಯನ್ನು ಮಾಡಿಕೊಳ್ಳುವುದು ಸೂಕ್ತವಾದದ್ದು. ಆಮೇಲೆ ಶುಕ್ರವಾರನೇ ವಿಸರ್ಜನೆ ಮಾಡೋದಕ್ಕೆ ಹೋಗಬೇಡಿ. ಯಾಕಂತಂದರೆ ಸಂಜೆ 6:19 ನಂತರದಲ್ಲಿ ನಮಗೆ ಸೂರ್ಯ ಅಸ್ತ ಆದ ನಂತರದಲ್ಲಿ ನಮಗೆ ವಿಸರ್ಜನೆ ಮಾಡೋದಕ್ಕೆ ಬರೋದಿಲ್ಲ. ಇದನ್ನು ನೀವು ಅದು ಅಲ್ಲದೆ ಮೂಲ ನಕ್ಷತ್ರದಲ್ಲೇ ನಮಗೆ ವಿಸರ್ಜನೆ ಮಾಡಬೇಕಾಗಿರೋದ್ರಿಂದ 20ನೇ ತಾರೀಕು ಶುಕ್ರವಾರ ಸಂಜೆ 6:19 ಪ್ರಾರಂಭವಾದರೆ 21ನೇ ತಾರೀಕು ಶನಿವಾರ ಸಂಜೆ 5:54ವರೆಗೂ ನಿಮಗೆ ಸಮಯವಿರುತ್ತದೆ. ಹಾಗಾಗಿ ನೀವು ಶುಕ್ರವಾರ ನೀವು ಜ್ಯೇಷ್ಠ ನಕ್ಷತ್ರದಲ್ಲಿ ನೀವು ಅಮ್ಮನವ್ರನ್ನ ಒಂದು ಪ್ರತಿಷ್ಠಾಪನೆ ಮಾಡ್ಕೊಂಡು ಪೂಜೆ ಮಾಡಿ ಶನಿವಾರ ನೀವು ಈ ಒಂದು ಅಮ್ಮನವ್ರನ್ನ ನೀವು ವಿಸರ್ಜನೆ ಮಾಡುವುದು ಒಳ್ಳೆಯದು. ಒಂದು ಪಕ್ಷದಲ್ಲಿ ಇಲ್ಲ ನಾವು ಶುಕ್ರವಾರನೇ ನೀವು ಸಂಜೆ ನಾವು ವಿಸರ್ಜನೆ ಮಾಡಿಬಿಡ್ತೇವೆ ಅಂತಂದರೆ 6:48 ನಮಗೆ ಸೂರ್ಯಾಸ್ತವಾಗುತ್ತದೆ. ನೀವು ಅಷ್ಟರೊಳಗೆ ನೀವು ವಿಸರ್ಜನೆ ಮಾಡ್ಬೋದು. ಆದರೆ ನಾನು ನಿಮಗೆ ವೈಯಕ್ತಿಕವಾಗಿ ತಿಳಿಸೋದೇನಂತಂದರೆ ಮೂಲ ನಕ್ಷತ್ರದಲ್ಲೇ ಇದನ್ನು ನಾವು ವಿಸರ್ಜನೆ ಮಾಡಬೇಕಾಗಿರೋದ್ರಿಂದ ಗಡಿಬಿಡಿ ಮಾಡ್ಕೋಬೇಡಿ. ಶುಕ್ರವಾರ ಪ್ರತಿಷ್ಠಾಪನೆ ಮಾಡಿಕೊಂಡು ಶನಿವಾರ ಸಂಜೆ ಆಗೋದ್ರೊಳಗೆ ನೀವು ಈ ಒಂದು ಅಮ್ಮನವ್ರನ್ನ ವಿಸರ್ಜನೆ ಮಾಡಬೇಕಾಗುತ್ತದೆ.
ಈಗ ನೋಡಿ, ನಾವು ಜೇಷ್ಠದೇವಿ ಅಮ್ಮನವ್ರನ್ನ ಯಾವ ರೀತಿ ನಾವು ಸಿದ್ಧತೆ ಮಾಡ್ಕೋಬೇಕು ಅಂತಂದ್ರೆ, ನೀವು ಅರಿಶಿಣ ಕುಂಕುಮವನ್ನು ಸಮ ಸಮ ಪ್ರಮಾಣದಲ್ಲೇ ತೆಗೆದುಕೋಬೇಕು. ಎಷ್ಟಾರು ತೆಗೆದುಕೊಳ್ಳಿ, 50 ಗ್ರಾಮ್ ತೆಗೆದುಕೊಳ್ಳಿ, 10 ಗ್ರಾಮ್ ತೆಗೆದುಕೊಳ್ಳಿ, 1/4 kg ತೆಗೆದುಕೊಳ್ಳಿ. ನೀವು ಎಷ್ಟೇ ಅರಿಶಿಣವನ್ನು ತೆಗೆದುಕೊಂಡ್ರೂ ಕೂಡ ಸಮ ಸಮ ಪ್ರಮಾಣದಲ್ಲಿ ತೆಗೆದುಕೋಬೇಕಾಗುತ್ತದೆ. ಅದಕ್ಕೆ ಒಂದು ಚಿಟಿಕೆಯಷ್ಟು ಶ್ರೀಗಂಧವನ್ನು ಹಾಕಬೇಕು. ಹಾಗೆ ಸ್ವಲ್ಪ ತುಪ್ಪವನ್ನು ಹಾಕಿ, ನೀರನ್ನು ಹಾಕಿ ಒಂದು ನಾವು ಗೌರಿಯ ರೀತಿಯಲ್ಲಿ ನಾವು ಅದನ್ನು ಸಿದ್ಧತೆ ಮಾಡ್ಕೋಬೇಕಾಗುತ್ತದೆ.
ಹಾಗೆಯೇ ಇನ್ನೊಂದು ಮಾಹಿತಿಗಳನ್ನ ಕೊಡಬೇಕು. ಕೆಲವೊಬ್ಬರಿಗೆ ಪೀರಿಯಡ್ಸ್ ಪ್ರಾಬ್ಲಮ್ ಇರುತ್ತೆ, ಗುರುವಾರ ಸಿದ್ಧತೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಅಂದರೆ ಅನುರಾಧ ನಕ್ಷತ್ರದಲ್ಲಿ ಸಿದ್ಧತೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಂಥವ್ರು ಜ್ಯೇಷ್ಠ ನಕ್ಷತ್ರದಲ್ಲಿ ಅಂತ ಅಂದರೆ ನಮಗೆ ಗುರುವಾರ ಸಂಜೆ 6:11 ನಮಗೆ ಜ್ಯೇಷ್ಠ ನಕ್ಷತ್ರ ಪ್ರಾರಂಭವಾಗುತ್ತದೆ. ನಿಮಗೆ ಸಂಪೂರ್ಣವಾಗಿ ಶುಕ್ರವಾರ ನಿಮಗೆ ಸಮಯ ಸಿಗ್ತಾ ಹೋಗುತ್ತದೆ. ಕಾರಣ ಏನಪ್ಪ ಅಂತಂದರೆ ಇನ್ನೊಂದು ಮಾಹಿತಿ ಏನಂತಂದರೆ ಶುಕ್ರವಾರ ನಮಗೆ ಹುಣ್ಣಿಮೆನೂ ಸಹ ಇರೋದ್ರಿಂದ ಅವತ್ತಿನ ದಿವಸ ನಾವು ಜ್ಯೇಷ್ಠಲಕ್ಷ್ಮಿ ಪೂಜೆ ಮಾಡಿಕೊಂಡು ಹುಣ್ಣಿಮೆ ದಿವಸನೇ ನೀವು ವಿಸರ್ಜನೆ ಮಾಡೋದಕ್ಕೆ ಬರೋದಿಲ್ಲ. ಅಂದರೆ ಶುಕ್ರವಾರ ಸಂಜೆ ವಿಸರ್ಜನೆ ಮಾಡೋದಕ್ಕೆ ಬರೋದಿಲ್ಲ. ನಮಗೆ ಶುಕ್ರವಾರ ಸಂಜೆ 6:19 ಮೂಲ ನಕ್ಷತ್ರ ಪ್ರಾರಂಭವಾಗುತ್ತದೆ. ಆದರೆ ಅಂದೇ ವಿಸರ್ಜನೆ ಮಾಡೋದಕ್ಕೆ ಬರೋದಿಲ್ಲ, ಹುಣ್ಣಿಮೆ ಕೂಡ ಇರುತ್ತೆ. ಹುಣ್ಣಿಮೆ ನಮಗೆ ಎಂದು ಮುಕ್ತಾಯವಾಗುತ್ತದೆ ಅನ್ನೋದಾದರೆ ಶನಿವಾರ ಬೆಳಗ್ಗೆ 6:38 ಹುಣ್ಣಿಮೆಯು ಮುಕ್ತಾಯವಾಗುತ್ತದೆ. ಹಾಗಾಗಿ ನೀವು ಶುಕ್ರವಾರ ಜ್ಯೇಷ್ಠಲಕ್ಷ್ಮಿ ಪೂಜೆಯನ್ನು ಮಾಡಿಕೊಂಡು ಮೂಲ ನಕ್ಷತ್ರದಲ್ಲಿ ಅಂದರೆ ಶನಿವಾರ ನೀವು ಒಂದು ಹುಣ್ಣಿಮೆ ಎಲ್ಲ ಮುಗಿದ ನಂತರದಲ್ಲಿ ನೀವು ವಿಸರ್ಜನೆ ಮಾಡಬಹುದು. ನಿಮಗೆ ಸಂಜೆ 5:54ವರೆಗೂ ಸಮಯವಿರುತ್ತದೆ. ಆ ಒಂದು ಸಮಯದೊಳಗೆ ನೀವು ವಿಸರ್ಜನೆ ಮಾಡಿಕೊಳ್ಳೋದು ಒಳ್ಳೆಯದು. ಈಗಾಗಲೇ ನಿಮಗೆ ಹೇಳಿದಾಗೆ ಸೂರ್ಯಾಸ್ತ ನಂತರದಲ್ಲಿ ನಮಗೆ ವಿಸರ್ಜನೆ ಮಾಡೋದಕ್ಕೆ ಬರೋದಿಲ್ಲ. ಇನ್ನು ನಮಗೆ ಬೆಳಕಿರಬೇಕು, ಸೂರ್ಯ ಇರಬೇಕು ಅಂತ ಒಂದು ಸಮಯದಲ್ಲಿ ನಾವು ನೋಡ್ಕೋಬೇಕಾಗುತ್ತದೆ. ಸೊ ಹಾಗಾಗಿ ಇದು ಒಂದು ಒಳ್ಳೆಯ ಸಮಯ. ಶನಿವಾರ ನೀವು ಸಂಜೆ ಒಳಗೆ ನೀವು ವಿಸರ್ಜನೆ ಮಾಡಿಕೊಳ್ಳುವುದು ತುಂಬಾ ಒಳ್ಳೆಯದು.
ನಂತರದಲ್ಲಿ ನಾವು ಜ್ಯೇಷ್ಠದೇವಿಯನ್ನು ನೀವು ಉತ್ತರಾಭಿಮುಖವಾಗಿ ನೀವು ಒಂದು ಕಳಸವನ್ನು ಸ್ಥಾಪನೆ ಮಾಡ್ಕೋಬೇಕಾಗುತ್ತದೆ. ಒಂದು ಪುಟ್ಟದಾದ ರಂಗೋಲಿಯನ್ನು ಹಾಕ್ಕೊಂಡು ಆ ಒಂದು ಪ್ಲೇಟಿನ ಅಕ್ಕಿಯನ್ನು ತೆಗೆದುಕೊಳ್ಳಿ, ಎಲ್ಲ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ತೆಗೆದುಕೊಳ್ಳಿ. ನಂತರದಲ್ಲಿ ಒಂದು ಕಳಸವನ್ನು ತೆಗೆದುಕೊಂಡು ಅದರೊಳಗೆ ನೀವು ಒಂದು ಸ್ವಲ್ಪ ಅಕ್ಷತೆ ಹೂವನ್ನು ಹಾಕಿ ನಂತರದಲ್ಲಿ 5 ವಿಳೆದೆಲೆ ಇಡಬೇಕು. ಈ ಪೂಜೆ ಪ್ರಾರಂಭ ಮಾಡೋದಕ್ಕೂ ಮುಂಚೆ ನೀವು ದೇವರ ಮನೆಯಲ್ಲಿ ಗಣೇಶನಲ್ಲಿ ನೀವು ನಮಸ್ಕಾರ ಮಾಡಿಕೊಂಡು ಒಂದು ಸ್ವಲ್ಪ ಅಕ್ಷತೆ ಹೂವನ್ನು ಇಟ್ಟು ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ನೀವು ಈ ಜೇಷ್ಠದೇವಿ ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಇದನ್ನು ನೀವು ಇರುವಂಥ ಲಿವಿಂಗ್ ರೂಮ್ನಲ್ಲೂ ಕೂಡ ನೀವು ಪ್ರಾರಂಭ ಮಾಡ್ಬೋದು. ಅಂತಂದ್ರೆ ನೀವು ದೇವರ ಮನೆಯಲ್ಲಿ ಮಾಡೋದಕ್ಕೆ ನಿಮಗೆ ಪ್ಲೇಸ್ ಇಲ್ಲ ಅಂತಂದ್ರೆ ನೀವು ಹಾಲ್ನಲ್ಲೂ ಕೂಡ ನೀವು ಮಾಡಿ ಈ ಪೂಜೆಯನ್ನು. ನಂತರದಲ್ಲಿ ನೀವು ಒಂದು ಅಟ್ಲೀಸ್ಟ್ ಒಂದು 5 ಜನ 8 ಜನ ಆದ್ರೂ ಕುಂಕುಮಕ್ಕೆ ಕರಿಬೇಕಾಗುತ್ತದೆ. ಹಾಗೆ ನೋಡಿ, ನಾನು ಒಂದು ಪ್ಲೇಟಿನಲ್ಲಿ ವಿಳೆದೆಲೆ ಇಟ್ಟು ಅದರ ಮೇಲೆ ನಾನು ಜೇಷ್ಠದೇವಿ ಅಂತೇಳಿ ನಾವೇನು ಒಂದು ಸಿದ್ಧತೆ ಮಾಡ್ಕೊಂಡಿದ್ದೇವೋ ಅದನ್ನ ನಾವು ಅಮ್ಮನವ್ರನ್ನ ಆ ಪ್ಲೇಟ್ ಮೇಲೆ ಅಂದರೆ ವಿಳೆದೆಲೆ ಮೇಲೆ ಇಟ್ಟು ನಂತರದಲ್ಲಿ ನಾವು ಅದಕ್ಕೆ ಗೆಜ್ಜೆ ವಸ್ತ್ರ ಹಾಕಬೇಕು. ಹಾಗೇನೆ ನಾವು ಮಾಂಗಲ್ಯ ಅಂತೇಳಿ ಹಾಕ್ಲೇಬೇಕಾಗುತ್ತದೆ. ಹಾಗಾಗಿ ನೀವು ಅರಿಶಿಣ ಕೊಂಬಿನಿಂದ ಮಾಡಿರುವಂಥ ಮಾಂಗಲ್ಯವನ್ನೇ ಹಾಕಿ. ನಿಮ್ಮ ಮನೇಲಿರುವಂಥ ಗೋಲ್ಡ್ ಆಗಿರ್ಬೋದು ಅಥವಾ ಬೆಳ್ಳಿ ಯಾವುದೇ ಆಗಿರ್ಬೋದು, ಯಾವುದನ್ನು ಕೂಡ ಹಾಕೋದಕ್ಕೆ ಹೋಗಬೇಡಿ. ಯಾಕಂತಂದ್ರೆ ನಾವು ಜೇಷ್ಠದೇವಿ ಹಾಕಿರುವಂಥ ಪ್ರತಿಯೊಂದು ವಸ್ತುವನ್ನು ಕೂಡ ನಾವು ವಿಸರ್ಜನೆ ಮಾಡಿಬಿಡ್ಬೇಕಾಗುತ್ತದೆ. ಸೊ ಹಾಗಾಗಿ ಅರಿಶಿಣ ಕೊಂಬಿನಿಂದ ಮಾಡಿರುವಂಥ ಮಾಂಗಲ್ಯ ತುಂಬ ಶ್ರೇಷ್ಠವಾದದ್ದು. ಹಾಗಾಗಿ ಆ ಒಂದು ಮಾಂಗಲ್ಯವನ್ನು ಸಿದ್ಧತೆ ಮಾಡಿಕೊಂಡು ಅದಕ್ಕೆ ನೀವು ಅರಿಶಿಣ ಕುಂಕುಮವನ್ನು ಹಚ್ಚಿ ನಂತರದಲ್ಲಿ ನೀವು ಜ್ಯೇಷ್ಠಾದೇವಿಗೆ ಹಾಕಿ ಹೂವಿಂದ ಅಲಂಕಾರ ಮಾಡಬೇಕಾಗುತ್ತದೆ. ಹಾಗೆಯೇ ನಿಮಗೆ ಮತ್ತೊಂದು ಸಲಹೆ ಕೊಡಬೇಕು. ತುಂಬ ಜನ ತುಂಬ ರೀತಿಯ ಕಷ್ಟಗಳು ಅಂತ ಹೇಳ್ತಾ ಇರ್ತೀರಿ. ಈ ಒಂದು ಜೇಷ್ಠದೇವಿ ಪೂಜೆ ಮಾಡಬೇಕಾದ್ರೆ ನಾನು ನಿಮಗೆ ಕೆಲವೊಂದು ಪರಿಹಾರಗಳನ್ನ ಹೇಳಬೇಕು. ಅದು ಯಾವ ರೀತಿ ಅಂತ ಅಂದರೆ, ಈಗ ನೀವು ದೇವರಿಗೆ ಅಂದರೆ ಈಗ ಜ್ಯೇಷ್ಠದೇವಿಗೆ ಪೂಜೆ ಮಾಡುವಂಥ ಸಮಯದಲ್ಲಿ 12 ಬಾಳೆಹಣ್ಣು ತೆಗೆದುಕೊಳ್ಳಿ. 12 ಬಾಳೆಹಣ್ಣು ಕೂಡ ಪೂಜೆಗೆ ಇಡಿ. ಪೂಜೆಗೆ ಇಟ್ಬಿಟ್ಟು ಪೂಜೆ ಎಲ್ಲ ಆದ ನಂತರದಲ್ಲಿ ಈಗ ಜೇಷ್ಠದೇವಿ ವಿಸರ್ಜನೆ ಮಾಡ್ತಿರಲ್ಲ, ಆ ಒಂದು ಸಮಯದಲ್ಲಿ ನೀವು ಆ ಒಂದು ಬಾಳೆಹಣ್ಣು 12 ಬಾಳೆಹಣ್ಣನ್ನು ಕೂಡ ತೆಗೆದುಕೊಂಡೋಗಿ ಹಸುಗಳಿಗೆ ತಿನ್ನಿಸೋದ್ರಿಂದ ನಿಮ್ಮ ಜೀವನದಲ್ಲಿ ಆಗಿರುವಂಥ ದುರದೃಷ್ಟ ಅಂದ್ರೆ ಕಷ್ಟಗಳು ಏನಿರುತ್ತೋ ಎಲ್ಲವನ್ನೂ ಕೂಡ ಕಡಿಮೆ ಆಗಿ ನಿಮಗಲ್ಲಿ ಒಂದು ಅದೃಷ್ಟ ಹೆಚ್ಚಾಗ್ತಾ ಹೋಗುತ್ತದೆ. ಹಾಗೆ ಮತ್ತೊಂದು ಏನಪ್ಪಾ ಅಂತಂದ್ರೆ, ನಿಮ್ಗೆ ಯಾರಾದ್ರೂ ಏನಾದ್ರೂ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಸ್ಬಿಟ್ಟಿರ್ತಾರೆ, ನಿಮಗೆ ಬಹಳ ತೊಂದರೆಗಳನ್ನ ಅನುಭವಿಸ್ತಾ ಇರ್ತೀರಿ. ಅಥವಾ ಆ ಒಂದು ಆ ರೀತಿ ಆದಾಗ ಏನಾಗುತ್ತೆ ಅಂದ್ರೆ ಜೀವನದಲ್ಲಿ ತುಂಬಾ ಹಣದ ಕೊರತೆ ಹೆಚ್ಚಾಗುತ್ತೆ. ಹಾಗಿದ್ದಾಗ ನೀವು ಏನ್ ಮಾಡ್ಬೇಕಂದ್ರೆ 3 ದಾಳಿಂಬೆ ಹಣ್ಣನ್ನು ತೆಗೆದುಕೊಂಡು ಅದನ್ನ ನೀವು ಜ್ಯೇಷ್ಠಾದೇವಿಯ ಪೂಜೆಯಲ್ಲಿ ಇಟ್ಟು ನಂತರದಲ್ಲಿ ಆ ದಾಳಿಂಬೆ ಹಣ್ಣನ್ನು ನೀವು ಹಸುಗಳಿಗೆ ಕೊಡಿ. ಇಲ್ಲ ಅಂತಂದ್ರೆ ಯಾರಾದ್ರೂ ತುಂಬಾ ಕಷ್ಟದಲ್ಲಿರ್ತಾರೆ, ಅಂದ್ರೆ ನಿರ್ಗತಿಕರಿರ್ತಾರೆ, ಅಂಥವ್ರಿಗೆ ನೀವು ಅವ್ರಿಗೆ ತಿನ್ನೋದಕ್ಕೆ ತೆಗೆದುಕೊಂಡು ಹೋಗಿ ಕೊಟ್ಟಾಗ ನಿಮ್ಮ ಮನೆಯಲ್ಲಿ ಕಷ್ಟಗಳು ಕಡಿಮೆ ಆಗ್ತಾ ಹೋಗುತ್ತದೆ. ನೋಡಿ, ಜೇಷ್ಠದೇವಿ ಅಲಂಕಾರ ಮುಗೀತು. ಈಗ ಜ್ಯೇಷ್ಠದೇವಿಗೆ ನೀವು ತಾಂಬೂಲವನ್ನು ಸಹ ಇಡಬೇಕಾಗತ್ತೆ. ಬಳೆ, ಎಲೆ, ಅಡಿಕೆ, ಬಾಳೆಹಣ್ಣು ಎಲ್ಲವನ್ನೂ ಸಹ ಇಡಬೇಕು. ಹಾಗೆ ಪ್ರಸಾದ ಅಂತ ಬಂದಾಗ ಏನಾದ್ರೂ ಒಂದು ಸಿಹಿಯನ್ನು ಮಾಡಿ ಜೊತೆಯಲ್ಲಿ ಪುಳಿಯೋಗರೆಯನ್ನು ಮಾಡಲೇಬೇಕು. ಯಾಕಂತಂದ್ರೆ ಜ್ಯೇಷ್ಠದೇವಿಗೆ ಹುಳಿ, ಉಪ್ಪು, ಖಾರ ಅಂತಂದ್ರೆ ತುಂಬಾನೇ ಪ್ರಿಯವಾದದ್ದು. ಸೊ ಹಾಗಾಗಿ ನೀವು ಪ್ರಸಾದದಲ್ಲಿ ಪುಳಿಯೋಗರೆ ಮಾಡಲೇಬೇಕಾಗುತ್ತದೆ. ಹಾಗೇನೆ ಇದ್ರಲ್ಲಿ ನೀವು ಇನ್ನೊಂದು ಗಮನಿಸಬೇಕಾದ ಅಂಶ ಏನಪ್ಪಾ ಅಂತಂದ್ರೆ, ನೀವು ಏನು ಪ್ರಸಾದ ಅಂತೇಳಿ ಸಿದ್ಧತೆ ಮಾಡಿರ್ತೀರೋ ಅದು ಯಾವುದನ್ನೂ ಕೂಡ ನೀವು ಜೇಷ್ಠದೇವಿ ವಿಸರ್ಜನೆ ಮಾಡೋ ಸಮಯದಲ್ಲಿ ಅಷ್ಟರೊಳಗೆ ನೀವು ಎಲ್ಲವನ್ನೂ ಕೂಡ ಖಾಲಿ ಮಾಡಬೇಕಾಗುತ್ತದೆ. ಹಾಗಾಗಿ ನೀವು ಯಾರಿಗೆಲ್ಲ ಕುಂಕುಮಕ್ಕೆ ಕರೆದಿರ್ತೀರೋ ಅವ್ರಿಗೂ ಕೂಡ ಸ್ವಲ್ಪ ಸ್ವಲ್ಪ ಮಟ್ಟಿಗಾದ್ರೂ ನೀವು ಪುಳಿಯೋಗರೆಯನ್ನು ಪ್ರಸಾದವಾಗಿ ಅವ್ರಿಗೂ ಕೂಡ ಕೊಡಬೇಕಾಗುತ್ತದೆ.
ನೋಡಿ, ಪೂಜೆ ಸಿದ್ಧತೆ ಎಲ್ಲ ಆದ ನಂತರದಲ್ಲಿ ನಾವು ಏನು ವ್ರತದ ದಾರವನ್ನು ಸಿದ್ಧತೆ ಮಾಡ್ಕೊಂಡಿದ್ದೇವೋ ಅದನ್ನು ನೀವು ಜ್ಯೇಷ್ಠಾದೇವಿಯ ಮುಂದೆ ಇಟ್ಟು ಅದಕ್ಕೆ ಅರಿಶಿಣ ಕುಂಕುಮವನ್ನು ಹಚ್ಚಿ ಒಂದು ಅಕ್ಷತೆಯನ್ನು ಹಾಕಿ ನಿಮ್ಮ ಒಂದು ಕೋರಿಕೆಯನ್ನು ಕೇಳಿಕೊಂಡು ಊದ್ಬತ್ತಿಯನ್ನು ಬೆಳಗಿ ಧೂಪವನ್ನು ಹಚ್ಚಿ ನಂತರದಲ್ಲಿ ನೀವು ಒಂದು ಕಾಯಿಯನ್ನು ಕೂಡ ಸಂಕಲ್ಪ ಮಾಡಿ ಇಡಬೇಕಾಗುತ್ತದೆ. ಆಮೇಲೆ ನಿಮಗೆ ಪ್ರಸಾದದ ಬಗ್ಗೆ ಹೇಳ್ತಾ ಇದ್ದೆ, ಪುಳಿಯೋಗರೆ ಆಮೇಲೆ ಸಿಹಿ ಏನು ಮಾಡಿರ್ತೀರೋ, ಎಷ್ಟು ಪ್ರಮಾಣದಲ್ಲಿ ಮಾಡಿರ್ತೀರೋ, ಇಷ್ಟೇ ಮಾಡಬೇಕು ಅಂತಲ್ಲ, ಎಷ್ಟು ಪ್ರಮಾಣದಲ್ಲಿ ಮಾಡಿರ್ತೀರೋ ಅಷ್ಟನ್ನೇ ನೀವು ಸ್ವಲ್ಪ ಸ್ವಲ್ಪವಾಗಿ ಮನೆಗೆ ಬಂದವರಿಗೆ ಕುಂಕುಮದ ಜೊತೆಯಲ್ಲಿ ಅದನ್ನು ಸಹ ಕೊಟ್ಟು ನಂತರದಲ್ಲಿ ನೀವು ಅವರಿಗೆ ಒಂದು ತಾಂಬೂಲ ಅಂತೇಳಿ ಎಲೆ, ಅಡಿಕೆ, ಬಾಳೆಹಣ್ಣು, ದಕ್ಷಿಣೆ ಇಷ್ಟನ್ನು ನೀವು ಅವರಿಗೆ ಕೊಟ್ಟು ಆಮೇಲೆ ನೀವು ಜ್ಯೇಷ್ಠಾದೇವಿಯನ್ನು ವಿಸರ್ಜನೆ ಮಾಡಬೇಕಾಗುತ್ತದೆ. ನೋಡಿ, ಪೂಜೆ ಮಾಡುವಂಥ ಸಮಯದಲ್ಲಿ ನಾವು ಒಂದು ವ್ರತದ ದಾರವನ್ನು ಏನು ದೇವರ ಮುಂದೆ ಇಟ್ಟಿದ್ವೋ ನಂತರದಲ್ಲಿ ನೀವು ವ್ರತದ ದಾರವನ್ನು ಕಟ್ಟಿಕೊಂಡು ಆಮೇಲೆ ನೀವು ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ನೋಡಿ, ಈ ಪೂಜೆ ನಮಗೆ ಯಾವ ರೀತಿಯಲ್ಲಿ ನಮಗೆ ಬಂದಿದೆ ಅನ್ನೋದಾದ್ರೆ, ಒಂದು ಕೈಲಾಸ ಪರ್ವತದಲ್ಲಿ ಶಿವನ ಬಳಿ ಪಾರ್ವತಿ ದೇವಿಯು ಜೀವನದಲ್ಲಿ ತುಂಬಾ ಜನ ಕಷ್ಟದಲ್ಲಿದ್ದಾಗ ಯಾವ ವ್ರತ ಸುಲಭವಾಗಿ ಶೀಘ್ರ ಫಲ ಕೊಡುವಂತ ಯಾವ ವ್ರತ ಮಾಡಬೇಕು ಅಂತ ಶಿವನ ಬಳಿ ಕೇಳ್ಕೊಂಡಾಗ ಲೋಕದ ಹಿತದೃಷ್ಟಿಯಿಂದ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತೇಳಿ ಈ ಒಂದು ವ್ರತವನ್ನು ಹೇಳಿಕೊಟ್ಟಿರ್ತಾರಂತೆ. ಹಾಗಾಗಿ ಇದೊಂದು ವಿಶೇಷವಾಗಿ ಫಲ ಕೊಡುವಂಥ ಪೂಜೆ. ಇದು ತುಂಬ ಸರಳವಾಗಿ ಮಾಡುವಂಥದ್ದೇ, ತುಂಬ ಆಡಂಬರ ಬೇಡ. ಹಾಗೇನೆ ನೋಡಿ, ನಂತರದಲ್ಲಿ ನಾವು ಸುಮ್ಮನೆ ಜೇಷ್ಠದೇವಿ ಪೂಜೆ ಮಾಡಿದ್ರೆ ನಮಗೆ ಫಲ ಸಿಗೋದಿಲ್ಲ. ಈ ಒಂದು ಮಂತ್ರವನ್ನು ನೀವು 108 ಬಾರಿ ಹೇಳ್ಕೋಬೇಕು. ಕುಂಕುಮಾರ್ಚನೆ ಬೇಡ. ನಿಮ್ಮ ಮನೇಲಿ ಜಪಮಾಲೆ ಇದ್ರೆ ಜಪಮಾಲೆ ತೆಗೆದುಕೊಳ್ಳಿ, ಇಲ್ಲ ಅಂತಂದ್ರೆ ಒಂದು ಕಡಲೆಕಾಳು ಏನಾದರೂ ಒಂದು ನಿಮಗೆ ಒಂದು ಮಾಹಿತಿಗೋಸ್ಕರ ನೀವು ಅದನ್ನು ಸಿದ್ಧತೆ ಮಾಡಿಕೊಂಡು 108 ಬಾರಿ ನೀವು ಈ ಜೇಷ್ಠದೇವಿ ಮಂತ್ರವನ್ನು ಹೇಳ್ಕೋಬೇಕು. ರೀಂ ಶ್ರೀಂ ಜ್ಯೇಷ್ಠಲಕ್ಷ್ಮಿ ಸ್ವಯಮೇವ ರೀಂ ಜ್ಯೇಷ್ಠಾಯ ನಮಃ ಅಂತ ಹೇಳಿ ನೀವು ಇದನ್ನ 108 ಬಾರಿ ಹೇಳ್ಕೊಂಡು ನಂತರದಲ್ಲಿ ನೀವು ಮಹಾಮಂಗಳಾರತಿಯನ್ನು ಮಾಡಬೇಕಾಗುತ್ತದೆ. ಅಂದ್ರೆ ಕಾಯಿಯನ್ನು ಏನು ನೀವು ಸಂಕಲ್ಪ ಮಾಡಿಟ್ಟಿರ್ತೀರೋ ಅದೇ ಕಾಯಿಯನ್ನು ತೆಗೆದುಕೊಂಡು ಆ ಕಾಯಿಯನ್ನು ಒಡೆದು ಆಮೇಲೆ ಮಂಗಳಾರತಿಯನ್ನು ಮಾಡಬೇಕಾಗುತ್ತದೆ.
ಶನಿವಾರ ಸಂಜೆ ವಿಸರ್ಜನೆ ಮಾಡುವುದರ ಒಳಗೆ ನೀವು ಏನು ಮಾಡಬೇಕಪ್ಪ ಅಂತಂದರೆ,
ಏನು ಪ್ರಸಾದ ಅಂತ ಇಟ್ಟಿರ್ತೀರೋ ನೀವು ಆದಷ್ಟು ಬೆಳಗ್ಗೆಯಿಂದ ಉಪವಾಸ ಇದ್ದೇ ಪೂಜೆ ಮಾಡಬೇಕು. ಮತ್ತೆ ಇದನ್ನ ಬೆಳಗ್ಗೆ ಯಾರೆಲ್ಲ ಪೂಜೆ ಮಾಡಿರ್ತಾರೋ ಅವ್ರು ಸಂಪೂರ್ಣ ಉಪವಾಸ ಇದ್ದು ಸಂಜೆ ವಿಸರ್ಜನೆಗಿಂತ ಮುಂಚೆ ನೀವು ಈ ಪ್ರಸಾದವನ್ನು ನೀವು ಕೂಡ ಸ್ವಲ್ಪ ಮಟ್ಟಿಗೆ ಸೇವನೆ ಮಾಡಿ ನಂತರದಲ್ಲಿ ನೀವು ಜ್ಯೇಷ್ಠಾದೇವಿಗೆ ವಿಸರ್ಜನೆ ಮಾಡುವಂಥ ಸಮಯದಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಪ್ರಸಾದವನ್ನು ಸಮೇತ ನೀವು ವಿಸರ್ಜನೆ ಮಾಡಬೇಕಾಗುತ್ತದೆ. ಹಾಗೆಯೇ ಮತ್ತೆ ನೀವು ಇನ್ನೂ ಅಂದರೆ ಹೆಚ್ಚಿನ ಮಟ್ಟದಲ್ಲಿ ಏನು ಪ್ರಸಾದ ಮಾಡಿರ್ತೀರೋ, ನೀವು ಯಾರಿಗೆಲ್ಲ ಕುಂಕುಮ ಕರೆದಿರ್ತೀರೋ ಅವರಿಗೆಲ್ಲ ನೀವು ಆ ಪ್ರಸಾದವನ್ನು ಹಂಚಿ ಅವರು ಹೋದ ಬಳಿಕ ನೀವು ಮತ್ತೊಮ್ಮೆ ಜ್ಯೇಷ್ಠಾದೇವಿಗೆ ಮಂಗಳಾರತಿಯನ್ನು ಮಾಡಿ ನಂತರದಲ್ಲಿ ನೀವು ಆ ಒಂದು ಜ್ಯೇಷ್ಠಾದೇವಿಯನ್ನು ಯಾವ ರೀತಿ ವಿಸರ್ಜನೆ ಮಾಡಬೇಕು ಅಂತಂದರೆ ಕಳಸವನ್ನು 3 ಬಾರಿ ಅಲುಗಾಡಿಸ್ಬೇಕು, ಅಂದರೆ ಕದಲಿಸಿ ನಂತರದಲ್ಲಿ ಜ್ಯೇಷ್ಠಾದೇವಿಯನ್ನು 3 ಬಾರಿ ಎತ್ತಿಟ್ಟು ಆಮೇಲೆ ನೀವು ಅದನ್ನು ಒಂದು ಪ್ಲೇಟ್ನ ಅಂದರೆ ಅಡಿಕೆ ಪ್ಲೇಟನ್ನು ತೆಗೆದುಕೋಬೋದು, ಅಥವಾ ನಿಮಗೆ ಯಾವುದು ಅನುಕೂಲ ಆಗುತ್ತೋ ಆ ರೀತಿಯಾಗಿ ಒಂದು ಪ್ಲೇಟಲ್ಲಿ ಜ್ಯೇಷ್ಠದೇವಿಯನ್ನು ಇಟ್ಬಿಟ್ಟು ಅದರಲ್ಲಿ ಸ್ವಲ್ಪ ಮಟ್ಟಿಗೆ ಪ್ರಸಾದ, ಒಂದು ತಾಂಬೂಲ ಏನೆಲ್ಲ ಮಾಡಿರ್ತೀರೋ ಅದನ್ನೆಲ್ಲವನ್ನು ಇಟ್ಟು ನಂತರದಲ್ಲಿ ನೀವು ಆದಷ್ಟು ಹರಿಯೋ ನೀರಿಗೆ ತೆಗೆದುಕೊಂಡು ಹೋಗಿ ಹಾಕಬೇಕು. ಅದು ತುಂಬ ಒಳ್ಳೆಯದು. ಅಥವಾ ಬಾವಿ ಇತ್ತು ಅಂದರೆ ಬಾವಿಗಾದರೂ ವಿಸರ್ಜನೆ ಮಾಡ್ಬೋದು. ಈಗ ನಿಮಗೆ ಬಾವಿನೂ ಇಲ್ಲ, ಹರಿಯೋ ನೀರೂ ಇಲ್ಲ, ನಾವು ಏನು ಮಾಡಬೇಕು ಅನ್ನೋದಾದರೆ ಅದನ್ನು ನೀವು ಜ್ಯೇಷ್ಠದೇವಿಯನ್ನು ನೀವು ಒಂದು ನೀರಿನಲ್ಲಿ ಕರಗಿಸ್ಬೋದು. ಇಲ್ಲ ಅಂದರೆ ನೀವು ಆ ಜ್ಯೇಷ್ಠದೇವಿಯ ಸಮೇತ ತೆಗೆದುಕೊಂಡು ಹೋಗ್ಬೇಕು. ಮತ್ತು ಗೆಜ್ಜೆ ವಸ್ತ್ರ, ಹೂವು, ಮಾಂಗಲ್ಯ ಎಲ್ಲವೂ ಹಾಗೇ ಇರಬೇಕು. ಅದನ್ನು ತೆಗೆದುಕೊಂಡು ಹೋಗಿ ಯಾರು ತುಳಿಯದೇ ಇರೋಂಥ ಜಾಗದಲ್ಲಿ, ತೆಂಗಿನ ಮರದಲ್ಲಾಗಿರ್ಬೋದು ಅಥವಾ ಒಂದು ಮಾವಿನ ಮರ, ಏನಾದರೂ ಒಂದು ತೋಟದಲ್ಲಾಗಿರ್ಬೋದು, ಸ್ವಲ್ಪ ಆದಷ್ಟು ತುಳಿಯದೇ ಇರುವಂಥ ಜಾಗದಲ್ಲಿ ಹಾಕುವುದು ಒಳ್ಳೆಯದು. ಯಾಕಂದರೆ ಏನಾರ ಅದಕ್ಕೆ ಒಂದು ಭಿನ್ನ ಆಯಿತು ಅಂತಂದರೆ ಕಷ್ಟಗಳು ನಮಗೆ ಹೆಚ್ಚಾಗುವಂಥದ್ದು. ಹಾಗಾಗಿ ಆದಷ್ಟು ನೀರಿಗೆ ವಿಸರ್ಜನೆ ಮಾಡೋದಕ್ಕೆ ಪ್ರಯತ್ನ ಪಡಿ. ಇನ್ನು ಕಳಸದ ಕೆಳಗೆ ನಾವು ನೀರನ್ನು ಒಂದು ಅಕ್ಕಿಯನ್ನು ಇಟ್ಟಿರ್ತೇವೆ. ಆ ಅಕ್ಕಿಯನ್ನು ಏನು ಮಾಡಬೇಕು ಅಂತಂದರೆ ಅದಕ್ಕೆ ಸ್ವಲ್ಪ ಬೆಲ್ಲವನ್ನು ಮಿಕ್ಸ್ ಮಾಡಿ ಸಿಹಿಯನ್ನು ಮಾಡಿ, ಇಲ್ಲಾಂದರೆ ಅಕ್ಕಿ ಬೆಲ್ಲವನ್ನು ನೀವು ಹಸುಗಳಿಗೂ ಕೂಡ ತಿನ್ನಿಸ್ಬೋದು, ಅದನ್ನು ಸಹ ನೀವು ಮಾಡ್ಕೋಬೋದು. ಹಾಗೆಯೇ ನಂತರದಲ್ಲಿ ಈಗಾಗಲೇ ಕಳಸದಲ್ಲಿರುವಂಥ ನೀರನ್ನು ನೀವು ಜ್ಯೇಷ್ಠದೇವಿನ ವಿಸರ್ಜನೆ ಮಾಡಿ ಬಂದ ಮೇಲೆ ಕಳಸದ ನೀರನ್ನು ನಿಮ್ಮ ಮನೇಲಿರುವಂಥ ತುಳಸಿ ಗಿಡಕ್ಕೆ ಆಗಿರ್ಬೋದು, ನಿಮ್ಮ ಮನೇಲಿ ನೀವೇನೋ ಗಿಡಗಳು ಬೆಳೆಸಿರ್ತೀರಲ್ಲ ಆ ಗಿಡಗಳಿಗೆ ಆ ಕಳಸದ ನೀರನ್ನು ಹಾಕ್ಬಿಡಿ.
ಆದಷ್ಟು ಶನಿವಾರ ಸಾಯಂಕಾಲ 5:54 ಎಲ್ಲವನ್ನು ತೆಗೆದುಬಿಟ್ಟು, ಎಲ್ಲವೂ ಆದ ಮೇಲೆ ನೀವು ಮನೆಯನ್ನು ಮತ್ತೊಮ್ಮೆ ಎಲ್ಲವನ್ನು ಕೂಡ ಸ್ವಚ್ಛ ಮಾಡಿಕೊಂಡು ಆಮೇಲೆ ನೀವು ದಿನನಿತ್ಯ ಯಾವ ರೀತಿ ಪೂಜೆ ಮಾಡ್ಕೊಳ್ತೀರೋ ಅದೇ ರೀತಿಯೇ ನೀವು ಪೂಜೆ ಮಾಡ್ಕೊಂಡು ಹೋಗ್ಬೋದು. ಈ ಜ್ಯೇಷ್ಠಲಕ್ಷ್ಮಿ ಪೂಜೆ ಮಾಡೋದು ನೀವು ಈಗ ಪ್ರಾರಂಭ ಮಾಡಿದರೆ ಮತ್ತೊಂದು ಮಾಹಿತಿ ಕೊಡಬೇಕು. ತುಂಬ ಜನ ವೈಭವಲಕ್ಷ್ಮಿ ಪೂಜೆ ಪ್ರಾರಂಭ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರಿ. ಈ ಒಂದು ಸಮಯದಲ್ಲಿ ನೀವು ವೈಭವಲಕ್ಷ್ಮಿ ಪೂಜೆ ಮಾಡಿದ್ರೆ, ಸ್ಟಾರ್ಟ್ ಮಾಡಿದ್ರೆ, ಅಂದರೆ ಈ ಜ್ಯೇಷ್ಠಲಕ್ಷ್ಮಿ ಪೂಜೆ ಮಾಡಿಕೊಂಡು ನಂತರ ಬರುವಂಥ ಶುಕ್ರವಾರ ನೀವು ಪ್ರಾರಂಭ ಮಾಡಿದರೆ ನಿಮಗೆ ಹೆಚ್ಚು ಕಡಿಮೆ ವರಮಹಾಲಕ್ಷ್ಮಿ ಹಬ್ಬದಷ್ಟೊತ್ತಿಗೆ ನಿಮಗೆ ಅದು ಕೂಡ ಮುಕ್ತಾಯವಾಗುತ್ತದೆ. ಹಾಗಾಗಿ ಇದು ಒಂದು ಒಳ್ಳೆಯ ಸಮಯವಾಗಿರೋದ್ರಿಂದ ನೀವು ಈ ಜ್ಯೇಷ್ಠಲಕ್ಷ್ಮಿ ಪೂಜೆಯನ್ನು ಪ್ರಾರಂಭ ಮಾಡಿಕೊಳ್ಳೋದು, ಅಂದರೆ ಪೂಜೆ ಮಾಡುವುದು ಒಳ್ಳೆಯದು. ಈ ಜ್ಯೇಷ್ಠಲಕ್ಷ್ಮಿ ಪೂಜೆ ಮಾಡಿ ನಂತರದಲ್ಲಿ ನಾವು ವೈಭವಲಕ್ಷ್ಮಿ ಪೂಜೆ ಮಾಡೋದು, ವರಮಹಾಲಕ್ಷ್ಮಿ ಪೂಜೆ ಮಾಡುವಂಥದ್ದು, ಆಷಾಢ ಲಕ್ಷ್ಮಿ ಪೂಜೆ ಮಾಡುವುದು, ಇವೆಲ್ಲವೂ ಕೂಡ ತುಂಬ ವಿಶೇಷವಾದದ್ದು. ಇದನ್ನು ಎಲ್ಲರೂ ಕೂಡ ಆಚರಣೆ ಮಾಡಿ ಅಂತಲೇ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಸೊ ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.